congress ಪಕ್ಷದ ಇತಿಹಾಸ ಈ ದೇಶದ ಇತಿಹಾಸ ಅಂತೇಳಿ. ಈ ಭಾರತೀಯ ಜನತಾ ಪಕ್ಷದವ್ರ ಇತಿಹಾಸನೇ ಇಲ್ಲ. ಅವ್ರಿಗೆ ಇತಿಹಾಸ ಅಂದ್ರೆ ಮೋದಿ. ಇವತ್ತು ಭಾರತೀಯ ಜನತಾ ಪಕ್ಷ ಅಂತ ಹೇಳೋದೇ ಇಲ್ಲ. ಅವ್ರು ಹೇಳೋದೇನು? ಮೋದಿ, ಮೋದಿ, ಮೋದಿ. ಮೊನ್ನೆ ಒಂದು ಮಾತನ್ನು ಹೇಳ್ತಾರೆ ಮೋದಿ ಅವರು, is bar 400 ಪಾರ್ ಅಂತ. Is bar ನಾವೆಲ್ಲ ಹೇಳೋಣ, is bar ಗಡಿ ಪಾರ್ ಅಂತ. ಬಿಜೆಪಿ ಗಡಿ ಪಾರ್ ಮಾಡಿ ತೋರಿಸಲೇಬೇಕಿದೆ. ಯಾಕಂದ್ರೆ ನಮ್ಮ ಎಲ್ಲ ವೇದಿಕೆ ಮೇಲೆ ಕೂತಂತ ಹಿರಿಯ ನಾಯಕರು, ಅನುಭವಿಗಳು ಬಹಳಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಅವರು ಭಾರತೀಯ ಜನತಾ ಪಕ್ಷದ ಮೇಲೆ ಮತವನ್ನು ಕೇಳೋದಿಲ್ಲ, ಮೋದಿಯವರ ಹೆಸರ ಮೇಲೆ ಮತವನ್ನು ಕೇಳುವಂಥದ್ದು. ಅವರ ಅಭ್ಯರ್ಥಿಗಳು ಕೂಡ ನೋಡ್ರಿ, ನೀವು ಎಲ್ಲೋದ್ರು ಇನ್ನೊಂದು ಸಾರಿ ಮೋದಿಯವರಿಗೆ ಓಟು ಕೊಡ್ರಿ ಅಂತ ಕೈ ಮುಗಿತಾರೆ. ಆದ್ರೆ ಇಲ್ಲಿ ನಮ್ಮ ಸಂಯುಕ್ತ ಕೇಳಿದ್ದೇನು? ಇನ್ನೊಂದು ಸಾರಿ congress ಪಕ್ಷಕ್ಕೆ ಮತವನ್ನ ಕೊಡ್ರಿ ಅನ್ನೋ ಮಾತನ್ನ ಕೈ ಎತ್ತಿ ಇವತ್ತು ಹೇಳುವಂತ ಮಾತನ್ನ ನಮ್ಮ samyuktha patil ಅವರು ಹೇಳಿದ್ರು. ನಾನು ನನ್ನ ಸೋದರಿ samyuktha patil ಅವರಿಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈ ವೇದಿಕೆ ಮುಖಾಂತರ ನಾನು ಬಹಳಷ್ಟು ಇತಿಹಾಸಕ್ಕೆ ಹೋಗೋದಿಲ್ಲ, ಎಲ್ಲೆಲ್ಲೋ ಹೋಗಿ ಮಾತಾಡಕ್ ಹೋಗೋದಿಲ್ಲ. Hunagund ಮತಕ್ಷೇತ್ರ ಇದು ನಿನ್ನ ತವರ ಮನೆ ಅನ್ನೋ ಮಾತನ್ನು ನಾನು ಈ ವೇದಿಕೆ ಮುಖಾಂತರ ಇವತ್ತು ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದು hunagund ಮತಕ್ಷೇತ್ರದ ನಿನ್ನ ತವರ ಮನೆ. ಬಹಳಷ್ಟು ಜನ ಪ್ರಶ್ನೆ ಮಾಡಿದಾರ, ಉತ್ತರ ಕೊಟ್ಟಿದ್ದಿ ಧೈರ್ಯ ಅಂತ ನಾನು ಹೆಮ್ಮೆ ಇದೆ ನಿನ್ನ ಬಗ್ಗೆ. ವಿದ್ಯಾವಂತರಿದ್ದಾಳೆ, ಛಲವಂತಿದ್ದಾಳೆ, ಮುಂದೆ ಏನಾದ್ರೂ ಮಾಡಬೇಕು ಅನ್ನೋದು ಆಸಕ್ತಿ ಉಳ್ಳಂಥವ್ರು ನಮಗೆ ಇವತ್ತು ರಾಜಕಾರಣಿಗಳು ಬಹಳಷ್ಟು ಅವಶ್ಯಕತೆ ಇದ್ದಾರೆ. ಇವತ್ತು ನನ್ನ hunagund ಮತಕ್ಷೇತ್ರದ ಬಂಧುಗಳಿಗೆ.